ಈ ಮಂಡಿ ನೋವು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ. ಮುಂಚೆ ಇದೇ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಮಂಡಿ ನೋವು ಅಂತಂದರೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಬರ್ತಿರ್ತಕ್ಕಂಥ ಒಂದು ಸಮಸ್ಯೆ ಇವಾಗ ಮೂವತ್ತು ನಲವತ್ತು ವರ್ಷದವರಿಗೆಲ್ಲ ಮಂಡಿ ನೋವು ಬರ್ತಾ ಇದೆ. ಯಾವ ಕಾರಣಕ್ಕಾಗಿ ಮಂಡಿ ನೋವು ಬರುತ್ತೆ ಹಾಗೂ ಬಾಡಿ ನೋವು ಅಂದರೆ ದೇಹದ ಎಲ್ಲ ಮೂಳೆಗಳಲ್ಲಿ ಕೂಡ ನೋವು ಬರುತ್ತೆ, ಜೊತೆಗೆ ಸೊಂಟ ಯಾಕೆ ನೋವು ಬರುತ್ತೆ ಅಂತ ನಿಮಗೆ ತಿಳಿಸ್ತೀನಿ ನೋಡಿ. ನಾವು ತಿನ್ನತಕ್ಕಂತಹ ಆಹಾರ ಪದಾರ್ಥಗಳಲ್ಲಿ ಕ್ಯಾಲ್ಸಿಯಂ ಅಂಶ ಕಡಿಮೆ ಇರೋದ್ರಿಂದ ಹಾಗೂ ನಾವು ಈಗೇನು ಊಟ ಮಾಡ್ತಾ ಇದ್ದೀವಿ ಅದರಲ್ಲಿ ಯಾವ ಪ್ರತಿಯೊಂದು ಕೂಡ ನಾವು ಕ್ವಾಲಿಟಿ ಊಟ ಮಾಡ್ತಿಲ್ಲ, ಒರಿಜಿನಲ್ ಆಹಾರನೂ ತಿಂತಿಲ್ಲ. ಎಣ್ಣೆ ಕೂಡ ಈಗ refined oil, sunflower oil, palm oil ಇವೆಲ್ಲ ನಮಗೆ ಕ್ಯಾಲ್ಸಿಯಂ ಕೊಡಲ್ಲ. ನಾವು ಕುಡಿತಕ್ಕಂಥ ನೀರಿಂದ ಕೂಡ ಕ್ಯಾಲ್ಸಿಯಂ ನಮಗೆ ಬರ್ತಾ ಇಲ್ಲ. ಸಾಮಾನ್ಯವಾಗಿ ನಾವು ಕುಡಿಯುವ ನೀರಿನಲ್ಲೇ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರೋದು. ಅದು ಕೂಡ ನಾವು ಫಿಲ್ಟರ್ ವಾಟರ್ ಕುಡಿತಿರೋದ್ರಿಂದ ಕ್ಯಾಲ್ಸಿಯಂನ ನಾವು ಕಳ್ಕೊಂಡು ಕುಡಿತಾ ಇದ್ದೀವಿ. ಜೊತೆಗೆ ಹಾಲು, ಹಾಲು ಅಂದರೆ ಎಲ್ರಿಗೂ ಗೊತ್ತೇ ಇದೆ, ಟೋನ್ಡ್ ಮಿಲ್ಕ್ ಅಂತ ಕರಿತೀವಿ, ಪಾಕೆಟ್ ಮಿಲ್ಕ್ ಅಂತ ಕರಿತೀವಿ. ಇದರಲ್ಲಿ ನಿಮಗೆ ಟೋನ್ಡ್ ಮಿಲ್ಕ್ ಅಂದರೆ ಏನು, ಆಲ್ರೆಡಿ ಅವರು ಕಾಯಿಸಿ ಪ್ರಿಸರ್ವೇಟಿವ್ ಹಾಕಿ ಅದನ್ನು ಪ್ಯಾಕೆಟ್ ಮಾಡಿ ನಮಗೆ ಕಳಿಸೋದಕ್ಕೆ ಎರಡರಿಂದ ಮೂರು ದಿವಸ ಸಮಯ ತಗೊಳುತ್ತೆ. ಇದರಲ್ಲಿ ನಿಮಗೆ ಕ್ಯಾಲ್ಸಿಯಮ್ಮು ಝೀರೋ ಪರ್ಸೆಂಟ್ ಕ್ಯಾಲ್ಸಿಯಂ ಇರುತ್ತೆ ಈ ಟೋನ್ಡ್ ಮಿಲ್ಕಲ್ಲಿ. ಸಾಮಾನ್ಯವಾಗಿ ದೇಶಿ ಹಸುವಿನ ಹಾಲಲ್ಲಿ ನಿಮಗೆ ಮೂವತ್ತು ಪರ್ಸೆಂಟು ಕ್ಯಾಲ್ಸಿಯಂ ಇದ್ದರೆ ಈ ಪಾಕೆಟ್ ಮಿಲ್ಕಲ್ಲಿ ಝೀರೋ ಪರ್ಸೆಂಟ್ ಕ್ಯಾಲ್ಸಿಯಂ ಇದೆ. ಸೊ ಅದರಿಂದ ಕೂಡ ನಮಗೆ ಬಾಡಿಗೆ ಕ್ಯಾಲ್ಸಿಯಂ ಬರ್ತಿಲ್ಲ. ಇನ್ನು ಕ್ಯಾಲ್ಸಿಯಂ ಬರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ನಾವು ಸೇವನೆ ಮಾಡ್ತಿಲ್ಲ. ನಾವು ಯಾವಾಗ ಜಂಕ್ ಫುಡ್ಸ್ನ ಮೊರೆ ಹೋದ್ವೋ ಆವಾಗ ನಮ್ಮ ಬಾಡಿಗೆ ಕ್ಯಾಲ್ಸಿಯಂ ಬರೋದೂ ಇಲ್ಲ. ಯಾವ ಆಹಾರ ತಿನ್ನಬೇಕು ಅಂದರೆ ನಾವು ಸಾಮಾನ್ಯವಾಗಿ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಎರಡು ಲೋಟ ಬಿಸಿನೀರಿನಿಂದ ಪ್ರಾರಂಭ ಮಾಡಬೇಕು. ನಮಗೆ ಕ್ಯಾಲ್ಸಿಯಂ ಉತ್ಪತ್ತಿ ಆಗಬೇಕು ಅಂದರೆ ಪ್ರಾರಂಭ ಮೊದಲು ಎರಡು ಲೋಟ ಬಿಸಿನೀರು ಕುಡಿಬೇಕು. ನಂತರ ಗಂಜಿ ಬಸಿದ ಅನ್ನ, ಬೆಳಗ್ಗೆ ನಾವು ಅನ್ನ ಮಾಡ್ತೀವಲ್ಲ ಅದನ್ನು ಗಂಜಿ ಬಸಿಬೇಕು. ಆ ಗಂಜಿಯನ್ನು ಬೆಳಗ್ಗೆ ಕುಡಿಬೇಕು. ಆ ಕುಡಿಯೋದ್ರಿಂದ ಆ ಗಂಜಿಯಲ್ಲಿ ನಿಮಗೆ ಅನ್ನದಲ್ಲಿ ಕ್ಯಾಲ್ಸಿಯಂ ಇದ್ದೇ ಇರುತ್ತೆ. ಗಂಜಿ ಬಸಿದಾಗ ಆ ಕ್ಯಾಲ್ಸಿಯಮ್ಮು ಗಂಜಿಯಲ್ಲಿ ಬಂದ್ಬಿಡುತ್ತೆ. ಬರೀ ಅನ್ನ ತಿನ್ನೋದ್ರಿಂದ ನಿಮಗೆ ಪೌಷ್ಟಿಕಾಂಶ ಸಿಗಬೋದು, ಬಟ್ ಕ್ಯಾಲ್ಸಿಯಂ ಸಿಗೋದಿಲ್ಲ. ಕ್ಯಾಲ್ಸಿಯಂ ಸಿಗಬೇಕು ಅಂದರೆ ಆ ಗಂಜಿಯನ್ನು ಕುಡಿದ್ಬಿಟ್ಟು ಮತ್ತೆ ಆ ಗಂಜಿಯ ಬಸಿದ ಅನ್ನವನ್ನು ನೀವು ತಿನ್ನಬೇಕಾಗತ್ತೆ. ಮಧ್ಯಾಹ್ನ ಊಟ ಮಾಡಿದ್ಮೇಲೆ ನೀವು ಮಜ್ಜಿಗೆಯಲ್ಲಿ ಸುಣ್ಣ ಮಿಕ್ಸ್ ಮಾಡಿ, ಒಂದು ಕಾ ಅವರೆಕಾಳಿನ ಗಾತ್ರ ಸುಣ್ಣ ಮಿಕ್ಸ್ ಮಾಡಿ ಕುಡಿಬೇಕಾಗತ್ತೆ ಮಧ್ಯಾಹ್ನ ಊಟ ಆದಮೇಲೆ. ಅದು ದೇಶಿ ಆ ಹಸುವಿನ ಮಜ್ಜಿಗೆ ಆದರೆ ತುಂಬ ಉಪಯುಕ್ತ. ಇಲ್ಲ ಅಂದರೆ ಇನ್ನು ಈಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಯಾವುದೋ ಒಂದು ಮಜ್ಜಿಗೆ ಸೇವನೆ ಮಾಡಿ, ಬಟ್ ಸುಣ್ಣ ಬಂದುಬಿಟ್ಟು ಅವರೆಕಾಳಿನ ಗಾತ್ರ ಬಿಳಿ ಸುಣ್ಣವನ್ನು ಮಿಶ್ರಣ ಮಾಡಿ ಕುಡೀರಿ. ಮತ್ತು ರಾತ್ರಿ ಬಂದುಬಿಟ್ಟು ವೀಳ್ಯದೆಲೆಯನ್ನು, ಎರಡು ವೀಳ್ಯದೆಲೆಯನ್ನು ಅಗದುಬಿಟ್ಟು ಆ ರಸವನ್ನು ನುಂಗಬೇಕು. ವೀಳ್ಯದೆಲೆಯಲ್ಲಿ ಯಥೇಚ್ಛವಾದ ಕ್ಯಾಲ್ಸಿಯಂ ನಮಗಿದೆ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಅದನ್ನು ತಂಬಾಕು ಸೇವನೆ ಅಂತ ಕರೀತಾರೆ. ತಂಬಾಕು ಸೇವನೆ ಅಲ್ಲ ಅದು. ವೀಳ್ಯದೆಲೆ ಬಂದುಬಿಟ್ಟು ಜೀರ್ಣಕ್ರಿಯೆಗೆ ತುಂಬ ಉಪಯುಕ್ತ. ಯಾವಾಗ ಜೀರ್ಣಕ್ರಿಯೆ ಕರೆಕ್ಟ್ ಆಗುತ್ತೆ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ. ಅದೇ ತಂಬಾ ಅದೇ ನಮ್ಮ ವೀಳ್ಯದೆಲೆ ಬಂದುಬಿಟ್ಟು ನಮ್ಮ ದೇಹಕ್ಕೆ ಕ್ಯಾಲ್ಸಿಯಂ ಆಗಿ ಕೂಡ ಪರಿಣಾಮ ಬೀರುತ್ತೆ. ರಾತ್ರಿ ಊಟ ಆದಮೇಲೆ ಎರಡು ವೀಳ್ಯದೆಲೆಯನ್ನು ಅಗದುಬಿಟ್ಟು ಆ ರಸವನ್ನು ನುಂಗೋದ್ರಿಂದ ನಮಗೆ ಕ್ಯಾಲ್ಸಿಯಂ ಬರುತ್ತೆ. ರಾತ್ರಿ ಪುನಃ ಮಲಗುವಾಗ ಒಂದು ಎರಡು ಲೋಟ ಬಿಸಿನೀರು ಕುಡಿಬೇಕಾಗತ್ತೆ. ಈ ಮತ್ತು ಮಂಡಿ ನೋವು ಬಂದಮೇಲೆ ಏನು ಮಾಡ್ಬೇಕು ನಾವು ಅಂತಂದರೆ, ಮಂಡಿ ನೋವಿಗೆ ತುಂಬ ತುಂಬ ಸರಳವಾದ ಮನೆ ಮದ್ದು ನಿಮಗೊಂದು ಹೇಳ್ಕೊಡ್ತೇನೆ. ಹುಣಸೆ ಬೀಜ, ಹುಣಸೆ ಬೀಜವನ್ನು ಉರಿರಿ. ಹುಣಸೆ ಬೀಜವನ್ನು ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡಿ ಮಿಕ್ಸಿಗಾದರೂ ಹಾಕ್ಬೋದು ಅಥವಾ ಕುಟ್ಬೋದು. ಕುಟ್ಟಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ, ಮಿಕ್ಸಿಗೆ ಹಾಕೋದ್ರಿಂದ ಏಯ್ಟಿ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಆ ಹುಣಸೆ ಬೀಜದ ಕಷಾಯ ಕುಡಿಬೋದು ಅಥವಾ ಪಾಯಸ ಅಂತ ಕೂಡ ಹೇಳ್ಬೋದು. ಅದಕ್ಕೆ ನೀವು ದೇಸಿ ಬೆಲ್ಲ ಹಾಕ್ಕೋಬೇಕು ವೀಕ್ಷಕರೇ. ದೇಸಿ ಬೆಲ್ಲ ಹಾಕ್ಕೊಂಡು ನಿಮ್ಮ ನಿಮ್ಮ ದೇಹಕ್ಕೆ ತಕ್ಕಷ್ಟು ಅಂದರೆ ಒಂದು ಇನ್ನೂರ ಎಮ್ ಎಲ್ರಿಂದ ನಾನ್ನೂರ ಎಮ್ ಎಲ್ವರೆಗೂ ಹುಣಸೆ ಬೀಜದ ಆ ಪಾಯಸವನ್ನು ಸೇವಿಸ್ಬೋದು ನಾವು. ಅದರ ಜೊತೆಗೆ ಈ ಇನ್ನೂರ ಎಮ್ ಎಲ್ ತೆಂಗಿನಕಾಯಿ ಎಣ್ಣೆ ಅಥವಾ ಶುದ್ಧ ಎಳ್ಳಿನ ಎಣ್ಣೆ, ಇಲ್ಲ ಅಂದರೆ ಶುದ್ಧ ಸಾಸಿವೆ ಎಣ್ಣೆಯನ್ನು ತಗೊಳ್ಳಿ. ಅದಕ್ಕೆ ಒಂದು ಇಪ್ಪತ್ತು ಗ್ರಾ ಇಪ್ಪತ್ತರಿಂದ ಮೂವತ್ತು ಗ್ರಾಮು ಪಚ್ಚಕರ್ಪೂರವನ್ನು ಮಿಕ್ಸ್ ಮಾಡಿ, ಒಂದು ಹತ್ತು ಗ್ರಾಮು ಸಿಂಧೂರವನ್ನು ಮಿಕ್ಸ್ ಮಾಡಿ. ಪ್ರಾರಂಭಿಕ ನೀವು ಆ ಒಂದು ಎಣ್ಣೆಯನ್ನು ಚೆನ್ನಾಗಿ ಕಾಯಿಸಿ ಕಾಯಿಸಿ ಆದಮೇಲೆ ಅದಕ್ಕೆ ಪಚ್ಚಕರ್ಪೂರವನ್ನು ಚೂರ್ಣ ಮಾಡಿ ಅದರಲ್ಲಿ ಹಾಕಿ ಒಂದು ಮುಚ್ಚಳ ಮುಚ್ಚಿಡಿ. ನಂತರ ಅದು ತಣ್ಣಗಾದ ನಂತರ ಪಚ್ಚಕರ್ಪೂರದ ಪರಿಮಳ ನಿಮಗೆ ಗೊತ್ತಾಗುತ್ತೆ. ಆದ ನಂತರ ನೀವು ಹತ್ತು ಗ್ರಾಮ್ ಸಿಂಧೂರವನ್ನು ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಿಶ್ರಣ ಮಾಡಿಬಿಟ್ಟು ಅದನ್ನು ಎಲ್ಲೆಲ್ಲಿ ನಿಮಗೆ ಮಂಡಿ ಹತ್ರ ನೋವಿದೆಯೋ ಹಚ್ಕೋಬೋದು ನೀವು. ರಾತ್ರಿ ಹಚ್ಚಿ ಬೆಳಗ್ಗೆ ಬಿಸಿನೀರು ಹಾಕೋದ್ರಿಂದ ಕೂಡ ನೋವು ಉಪಶಮನ ಆಗುತ್ತೆ. ಜೊತೆಗೆ ಬಿಳಿ ಎಕ್ಕದ ಗಿಡ ಅಥವಾ ನೀಲಿ ಎಕ್ಕದ ಗಿಡ ಯಾವುದಾದ್ರೂ ನಡೆಯುತ್ತೆ, ಇದು ಸೇವನೆ ಮಾಡಬಾರ್ದು. ಈ ಎಕ್ಕದ ಗಿಡವನ್ನು ಕಬ್ಬಿಣದ ಹೆಂಚಿನ ಮೇಲೆ ಬಿಸಿ ಮಾಡಿಬಿಟ್ಟು ಎಲ್ಲಿ ನಮಗೆ ಮಂಡಿ ಹತ್ರ ನೋವಿದೆಯೋ ಅಲ್ಲಿ ಒಂದೆರಡೆರಡು ಎಲೆಯನ್ನು, ಬಿಸಿ ಮಾಡಿದ ಎಲೆಯನ್ನು ಪಟ್ಟು ಕಟ್ಟೋದ್ರಿಂದ ನೋವು ನಮಗೆ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ಜೇನು, ಜೇನಲ್ಲಿ ನೀವು ಬಾದಾಮಿ ಎಣ್ಣೆ, ಬಾದಾಮಿ ಎಣ್ಣೆ ಎಲ್ಲ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಒಂದು ನಾಲ್ಕು ಎರಡು ಸ್ಪೂನ್ ಬಾ ಜೇನಿಗೆ ನಾಲ್ಕು ಹನಿ ಬಾದಾಮಿ ಎಣ್ಣೆ ಹಾಕ್ಕೊಂಡು ಬೆಳಗ್ಗೆ ಮತ್ತು ರಾತ್ರಿ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಅದರ ಜೊತೆಗೆ ರಾತ್ರಿ ಊಟ ಆದಮೇಲೆ ಮಲಗುವಾಗ ಒಂದು ಇನ್ನೂರ ಎಮ್ ಎಲ್ ದೇಸಿ ಹಸುವಿನ ಹಾಲಿನಲ್ಲಿ ನಾಲ್ಕು ಏಲಕ್ಕಿ ಬೀಜದ ಚೂರ್ಣ ಮಿಶ್ರಣ ಮಾಡಿ ಕುಡಿಯೋದ್ರಿಂದ ಕ್ಯಾಲ್ಸಿಯಂ ಬರುತ್ತೆ. ಇದರ ಜೊತೆಗೆ ಹುಣಸೆ ಬೀಜದ ಚೂರ್ಣದ ಪಾಯಸವನ್ನು ಕೂಡ ಸೇವಿಸ್ಬೋದು. ಎಕ್ಸ್ಟರ್ನಲಿ ಲೇಪನಕ್ಕಾಗಿ ನಿಮಗೆ ಇನ್ನೊಂದು ಮದ್ದನ್ನು ಹೇಳ್ಕೊಡ್ತೇನೆ ನೋಡಿ. ಇದು ಎಲ್ಲರೂ ಮಾಡ್ಬೋದು, ಶಾಕಾಹಾರಿಗಳು ಮಾಡ್ಬೋದು, ಮಾಂಸಾಹಾರಿಗಳು ಮಾಡ್ಬೋದು, ತೊಂದರೆ ಏನಿಲ್ಲ. ಒಂದು ನಾಟಿ ಮೊಟ್ಟೆ, ಅದನ್ನು ಅದನ್ನು ಬಿಳಿ ಭಾಗ ಮಾತ್ರ ನಾವು ಒಂದು ಚಿನ್ನ ಚಿಕ್ಕ ಬೌಲಲ್ಲಿ ಬಸಿದ್ಕೋಬೇಕು. ಉದ್ದಿನಬೇಳೆ ಚೂರ್ಣ ಒಂದು ಎರಡರಿಂದ ಮೂರು ಗ್ರಾಮು, ಸುಣ್ಣ ಸ್ವಲ್ಪ, ಒಂದು ಅರ್ಧ ಸ್ಪೂನು ಜೇನನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕಲಕಿ ಅದನ್ನು ನೋವಿರೋ ಜಾಗದಲ್ಲಿ ಹಾಕಿ ಮಂಡಿಗೆ ಹಾಕಿ ಪಟ್ಟು ಕಟ್ಟೋದ್ರಿಂದ ನಿಮಗೆ ಒಂದು ಅಥವಾ ಎರಡು ದಿವಸದಲ್ಲಿ ನೋವು ನಿಮಗೆ ಮುಕ್ಕಾಲು ಭಾಗ ನೋವು ಕಡಿಮೆ ಆಗುತ್ತೆ. ಇದೇ ಒಂದು ಜೇನನ್ನು ಬರೀ ಹಾಗೆ ಸುಣ್ಣ ಹಾಕಿ ಕೂಡ ಲೇಪ ಮಾಡಿ ಪಟ್ಟು ಕಟ್ಬೋದು. ಮೊಟ್ಟೆ ಹಾಕಲಿಕ್ಕೆ ಕೆಲವರು ಅಸಹ್ಯ ಪಡ್ತಾರೆ. ಸೊ ಮೊಟ್ಟೆ ಇಲ್ಲದೇನೆ ನೀವು ಪಟ್ಟು ಕಟ್ಟೋದ್ರಿಂದ ನಿಮಗೆ ನೋವು ಕಡಿಮೆ ಆಗುತ್ತೆ. ಆ ಕೆಳಗೆ ಕೂತ್ಕೊಂಡು ಊಟ ಮಾಡೋದ್ರಿಂದ ನೋವು ಜಾಸ್ತಿ ಆಗ್ಬೋದು. ಆದಷ್ಟು ನೋವು ಪ್ರಾರಂಭ ಆದಮೇಲೆ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡಿ. ನೋವಿಲ್ಲದೆ ಇರೋರು ಕೆಳಗೆ ಕೂತ್ಕೊಂಡೇ ಊಟ ಮಾಡಿ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಿಮಗೆ ಭವಿಷ್ಯತ್ತಿನಲ್ಲಿ ವಯಸ್ಸಾದರೂ ಕೂಡ ಮಂಡಿ ನೋವಿನ ಸಮಸ್ಯೆ ಬರೋದಿಲ್ಲ. ಆಮೇಲೆ ಈಗ ಸಾಮಾನ್ಯ ಯಾಕೆ ಈಗ ಅರವತ್ತು ವರ್ಷ ಮೇಲ್ಪಟ್ಟು ಮಂಡಿ ನೋವು ಬರ್ತಾ ಇದೆ, ನಲವತ್ತು ವರ್ಷ ಮೇಲ್ಪಟ್ಟು ಮಂಡಿ ನೋವು ಬರ್ತಾ ಇದೆ ಅಂದರೆ ಈ ಹೆಣ್ಮಕ್ಳಲ್ಲಿ ಹೆಣ್ಮಕ್ಳಿಗೆ ಜಾಸ್ತಿ. ಯಾಕೆ ಹೆಣ್ಮಕ್ಳಿಗೆ ಜಾಸ್ತಿ ಬರುತ್ತೆ ಅಂದರೆ ಮುಟ್ಟಿನ ಸಮಸ್ಯೆಯಿಂದ ಕೂಡ ಮಂಡಿ ನೋವು ಬರುತ್ತೆ.
ಯಾವಾಗ ಅವರಿಗೆ ಮುಟ್ಟು ನಿಲ್ಲುವ ಸಮಯ ಬರುತ್ತೋ ಆವಾಗ ಮಂಡಿ ನೋವು ಪ್ರಾರಂಭ ಆಗುತ್ತೆ. ಮೂವತ್ತು, ಮೂವತ್ತೈದು, ನಲವತ್ತು ವರ್ಷಕ್ಕೆಲ್ಲ ಈಗೆಲ್ಲ ಮುಟ್ಟು ನಿಂತೋಗ್ತಾ ಇದ್ದಾರೆ. ಅವರಲ್ಲಿರುವ ಈಸ್ಟ್ರೋಜನ್ ಹಾರ್ಮೋನ್ಸ್ನ ಅಭಾವ ಇರ್ಬೋದು, ಅವರು ಸೇವಿಸ್ತಕ್ಕಂಥ ಆಹಾರ ಇರ್ಬೋದು, ಅವ್ರು ಮಾಡುವ ಕೆಲಸ ಇರ್ಬೋದು, ಇದರಿಂದ ತುಂಬ ತೊಂದರೆ ಆಗ್ತಾ ಇದೆ. ಇಂಥವರೆಲ್ಲ ಏನು ಮಾಡಬೇಕು ಅಂದರೆ ಹೊರಗಡೆ ಊಟವನ್ನು ಬಿಟ್ಬಿಟ್ಟು ಮನೆ ಊಟವನ್ನೇ ಮಾಡಿಕೊಂಡು ಶುದ್ಧವಾದ ಕಡಲೆ ಬೀಜದ ಎಣ್ಣೆ ಹಾಗೂ ದೇಶಿ ಹಸುವಿನ ತುಪ್ಪವನ್ನು ಬಳಸ್ಕೊಂಡು ಮಂಡಿ ನೋವಿನಿಂದ ದೂರ ಇರ್ಬೋದು. ಮತ್ತು ಮಂಡಿ ನೋವು ನಮಗೆ ಬಂದ ಮೇಲೆ ಇದೇ ಆಹಾರಗಳನ್ನ ನಾವು ರೂಢಿಸ್ಕೊಂಡ್ರೆ ದೇಶಿ ಹಸುವಿನ ತುಪ್ಪ, ಆಮೇಲೆ ಶುದ್ಧವಾದ ಕಡಲೆಕಾಯಿ ಎಣ್ಣೆ ಅಡುಗೆಗೆ ಬಳಸೋದ್ರಿಂದ ಮಂಡಿ ನೋವು ನಮಗೆ ಕಡಿಮೆ ಆಗುತ್ತೆ. ಆಪರೇಷನ್ ಮಾಡುವ ಅಗತ್ಯ ಕೂಡ ಇಲ್ಲ ವೀಕ್ಷಕರೇ. ಸಾಮಾನ್ಯವಾಗಿ ನಮಗೆ ಸೊಂಟ ನೋವು ಯಾವ ಕಾರಣದಿಂದ ಬರುತ್ತೆ ಅಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬರುತ್ತೆ ವೀಕ್ಷಕರೇ. ನಾವೇನು ಮಾಡ್ತೀವಿ, ಸೊಂಟ ನೋವು ಬಂದಾಗ ನಾವು ನೆಗ್ಲಿಜೆ ನೆಗ್ಲಿಜೆನ್ಸಿ ಮಾಡಿಕೊಂಡು ಪೈನ್ ಕಿಲ್ಲರ್ ನುಗ್ಕೊಂಡು ಸಮಾಧಾನ ಮಾಡ್ಕೊಬಿಡ್ತೀವಿ. ಯಾವಾಗ ಗ್ಯಾಸ್ಟ್ರಿಕ್ನ ನಾವು ನಿಯಂತ್ರಣ ಮಾಡಿಲ್ಲ, ನೋವು ಜಾಸ್ತಿ ಆಗುತ್ತೆ. ಇವಾಗ ನಾವು ಬಗ್ಗೋವಾಗ, ಭಾರ ಎತ್ತೋವಾಗ ಹಿಡ್ಕೊಳ್ಳುತ್ತೆ, ಅದು ಸಾಮಾನ್ಯ. ಅದನ್ನು ನಾವು ಇವಾಗ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸಿದಾಗ M R I scan, C T scan ಅಂತ ಮಾಡಿ ನಿಮಗೆ ಬಲ್ಜ್ ಆಗಿದೆ ಅಂತ ಹೇಳ್ತಾರೆ. ಎಲ್ ಫೋರ್ ಎಲ್ ಫೈವ್ ಅದು ಬಲ್ಜು ಆಗಿರಲ್ಲ, ಏನೂ ಆಗಿರಲ್ಲ. ನೀವು ಈ ಸೊಂಟ ನೋವಿಗೆ ಉಪ್ಪು ಕಾವು ಕೊಡೋದ್ರಿಂದ ನಿಯಂತ್ರಣ ಆಗುತ್ತೆ. ಮತ್ತು ಮಜ್ಜಿಗೆಯಲ್ಲಿ ಸುಣ್ಣ ಮಿಶ್ರಣ ಮಾಡಿ ಕುಡಿಯೋದ್ರಿಂದ ನಿಮಗೆ ಸೊಂಟ ನೋವು ಕಡಿಮೆ ಆಗುತ್ತೆ. ಪಾರಿಜಾತ ಕಷಾಯ ಕುಡಿಯೋದ್ರಿಂದ ನಿಮಗೆ ಸೊಂಟ ನೋವು ಕಡಿಮೆ ಆಗುತ್ತೆ. ಈ ಎಲ್ ಫೋರ್ ಎಲ್ ಫೈವ್ ಸಮಸ್ಯೆ ನಿಮ್ಗೆ ಇರೋದಿಲ್ಲ. ಪ್ರತಿನಿತ್ಯ ಪಾರಿಜಾತ ಕಷಾಯವನ್ನು ಬೆಳಗ್ಗೆ ಅಥವಾ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಕುಡುವ ಅಭ್ಯಾಸ ಮಾಡ್ಕೊಳ್ಳಿ ವೀಕ್ಷಕರೇ.